ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ದಿನ ನಟ ದರ್ಶನ್ ಸೇರಿ ಎಲ್ಲ 17 ಆರೋಪಿಗಳ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯವಾಗ್ತಾ ಇತ್ತು. ಹಾಗಾಗಿ ಅವ್ರ ಕೇಸ್ ಕೂಡ ಇವತ್ತಿತ್ತು. ಎಲ್ಲ ಆರೋಪಿಗಳನ್ನು ವಿಡಿಯೋ ಕಾನ್ಫರೆನ್ಸ್ಗಳ ಮೂಲಕ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಇದೇ ಒಂದು ಸಂದರ್ಭದಲ್ಲಿ ಈ ವೇಳೆ ಎಲ್ಲ 17 ಆರೋಪಿಗಳ ನ್ಯಾಯಾಂಗ ಬಂಧನದ ಅವಧಿಯನ್ನು ಸೆಪ್ಟೆಂಬರ್ 12ರವರೆಗೆ ವಿಸ್ತರಿಸಿ ಕೋರ್ಟ್ ಆದೇಶವನ್ನು ನೀಡಿರುವಂತಹದ್ದು. ಇದೇ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ 24ನೇ ACMM ಕೋರ್ಟ್ಗೆ ಹಾಜರಾದಂತಹ ಸರ್ಕಾರಿ ವಕೀಲ ಪ್ರಸನ್ನ ಕುಮಾರ್ ಅವರು ಪ್ರಕರಣದ ಪ್ರಾಥಮಿಕ ಸಾಕ್ಷ್ಯಾಧಾರಗಳನ್ನು ಸಲ್ಲಿಕೆ ಮಾಡಿದ್ರು. ಪೆನ್ಡ್ರೈವ್ ಇರ್ಬೋದು, ಹಾರ್ಡ್ ಡಿಸ್ಕ್ ಸೇರಿದಂತೆ ಇನ್ನೂ ಹಲವು ಸಾಕ್ಷ್ಯಾಧಾರಗಳನ್ನು ಸಲ್ಲಿಕೆ ಮಾಡಿರುವಂತಹದ್ದು. ಇವುಗಳನ್ನು ಜಡ್ಜ್ ಅವರು ಪರಿಶೀಲನೆ ಮಾಡಲಿದ್ದಾರೆ. ಇಂದು ಎಲ್ಲ ಆರೋಪಿಗಳ ಲಾಯರ್ಸ್ಗಳಿಗೆ ಚಾರ್ಜ್ ಶೀಟ್ದು ಒಂದು ಕಾಪಿ ಕೊಟ್ಟಿರ್ತಾರೆ ಅಥವಾ ಅವರಿಗೆ ತಲುಪಿಸುವಂತಹ ವ್ಯವಸ್ಥೆ ಅಂತೂ ಮಾಡಿರ್ತಾರೆ. ಚಾರ್ಜ್ ಶೀಟಲ್ಲಿ ಏನಿದೆ ಅಂತ ಕೇಳಿದ್ರೆ ಇನ್ನೂ ಕೂಡ ನನಗೂ ಸಿಕ್ಕಿಲ್ಲ ಆಯಿತಾ. ನನಗೆ ಸಿಕ್ಕ ತಕ್ಷಣ ಅದ್ರ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಆಲ್ರೆಡಿ ತುಂಬ ಜನ ಮಾಧ್ಯಮಕ್ಕೆ ಆಲ್ರೆಡಿ ಈ ಒಂದೊಂದು ಕಾಪಿ ಸಿಕ್ಕಿದೆ, ಅವರಂತೂ ಅದ್ರ ಬಗ್ಗೆ ಟೆಲಿಕಾಸ್ಟ್ ಮಾಡ್ತಾ ಇರ್ತಾರೆ. ಮತ್ತು ಇನ್ನೊಂದು, ದರ್ಶನ್ ಅವ್ರಿಗೆ ಯಾವಾಗ ಬೇಲ್ ಸಿಗುತ್ತೆ ಅಂತ ಕೇಳಿದ್ರೆ ಅವ್ರು ಇನ್ನೂ ಕೂಡ ಅಪ್ಲೈ ಮಾಡಿಲ್ಲ. ಇವತ್ತು ಅಪ್ಲೈ ಮಾಡ್ಬೋದೇನೋ ಅನ್ನೋ ಒಂದು ನಿರೀಕ್ಷೆ ಇತ್ತು. ಈ ಸಂದರ್ಭವರೆಗೂ ಅವ್ರು ಇನ್ನೂ ಅಪ್ಲೈ ಮಾಡಿಲ್ಲ. ನನಗೆ ಗೊತ್ತಿರೋ ಹಾಗೆ ಇವತ್ತು ಚಾರ್ಜ್ ಶೀಟ್ ಸಿಕ್ಕಿರೋದ್ರಿಂದ ಲಾಯರ್ಸ್ಗಳು ಒಂದಷ್ಟು ಸ್ಟಡಿ ಮಾಡಿ ಆಮೇಲೆ ಒಂದು ಸ್ಟ್ರಾಟಜಿ ಮಾಡಿ ಯಾವಾಗ ಹಾಕೋದು ಅಂತ ಡಿಸೈಡ್ ಮಾಡಿ ಸಲ್ಲಿಸ್ತಾರೆ ಅಂತ ಅನಿಸುತ್ತೆ ನನಗೆ. ಇನ್ನು ಮತ್ತೊಂದು ಕಡೆ ಇದೇ ದಿನ ಹೈಕೋರ್ಟ್ಗೆ ದರ್ಶನ್ ಅವರು ಒಂದು ರಿಟ್ ಅರ್ಜಿ ಸಲ್ಲಿಸಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ತು. ಏನಕ್ಕೆ ಅಂತಂದರೆ ಈ ಒಂದು ಚಾರ್ಜ್ ಶೀಟ್ಗಳು ಮಾಧ್ಯಮದವರು ಟೆಲಿಕಾಸ್ಟ್ ಮಾಡದೇ ಇರೋ ರೀತಿ ತಡೆಯಾಜ್ಞೆ ತರಲಿಕ್ಕೆ ಪ್ರಯತ್ನವನ್ನು ಪಟ್ಟಿರುವಂತಹದ್ದು. ಇದು ತುಂಬ ಡಿಲೇ ಆಗೋಯಿತು ಅನಿಸುತ್ತೆ ಇವರ ಪ್ರಯತ್ನ. Because already ನಾನು ಈಗಾಗಲೇ ಹೇಳ್ದಂಗೆ ತುಂಬ ಜನ ಮಾಧ್ಯಮಕ್ಕೆ ಒಂದೊಂದು ಕಾಪಿನೂ ಸಿಕ್ಕಿದೆ. ಇವತ್ತೇ ಇದಕ್ಕೆ ಸಂಬಂಧಪಟ್ಟಂತೆ ಸಾವಿರಾರು ಸ್ಟೋರಿಗಳು ಇಂಟರ್ನೆಟ್ಟಲ್ಲಿ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಇತ್ತ ಪವಿತ್ರ ಗೌಡ ಅವರು ಹೈಕೋರ್ಟ್ಗೆ ಬೇಲ್ಗೆ ಅರ್ಜಿ ಹಾಕಿದ್ದಾರೆ. ಇತ್ತ ಅನುಕುಮಾರ್ ಅವರು ಅರ್ಜಿ ಹಾಕಿದ್ರು, ಅದನ್ನು ವಾಪಸ್ ತೊಗೊಂಡ್ರಂತೆ. ಬಹುಶಃ ಅವರು ಕೂಡ ಇವಾಗೇನು ಚಾರ್ಜ್ ಶೀಟ್ ಸಿಕ್ಕಿರೋದ್ರಿಂದ ಸ್ಟಡಿ ಮಾಡಿ ಆಮೇಲೆ ಮತ್ತೆ ಬೇಲ್ಗೆ ಅಪ್ಲೈ ಮಾಡ್ಬೋದೇನೋ. ಈ ರೀತಿ ಈಗ ಎಲ್ಲ ಆರೋಪಿಗಳ ಲಾಯರ್ಸ್ ಕೈಲಿಗೂ ಕೂಡ ಒಂದೊಂದು ಕಾಪಿ ಸಿಕ್ಕಿರುತ್ತೆ. ಎಲ್ಲರೂ ಕೂಡ ಸ್ಟಡಿ ಮಾಡ್ತಾರೆ, ಸ್ಟಡಿ ಮಾಡಿ ಆಮೇಲೆ ಬೇಲ್ಗೆ ಅಪ್ಲೈ ಮಾಡ್ತಾರೆ. ಓಕೆ, ಮತ್ತಷ್ಟು ಅಪ್ಡೇಟ್ಸ್ಗಳನ್ನ ನಾನು ಕೊಡ್ತೀನಿ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. Thank you.